ಕ್ಯಾನ್ಸರ್ ಎಲ್ಲಿಂದಲೂ ಬರಲ್ಲ, ಮನೆಯಲ್ಲಿರೋ ಈ ವಸ್ತುಗಳೇ ಸಾಕು, ಸ್ವಲ್ಪ ಹುಷಾರಾಗಿರಿ. ನಮಸ್ತೆ ವೀಕ್ಷಕರೇ, ಕ್ಯಾನ್ಸರ್ ಅನ್ನುವ ಹೆಸರೇ ತುಂಬಾ ಭಯಾನಕ. ಅದಲ್ಲದೆ ಇದು ದೇಹವನ್ನ ಪ್ರವೇಶಿಸಿದರೆ ಆಗ ನೆಮ್ಮದಿಯೇ ಹಾಳು. ಯಾಕಂದ್ರೆ ಈ ಕಾಯಿಲೆಗೆ ಈವರೆಗೂ ಕೂಡ ಸರಿಯಾದ ಚಿಕಿತ್ಸೆ ಲಭ್ಯವಾಗಿಲ್ಲ. ಇದಕ್ಕಾಗಿ ಯಾವಾಗಲೂ ಕ್ಯಾನ್ಸರ್ ಬಾರದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ಇನ್ನು ಆತಂಕಕಾರಿಯಾದ ವಿಚಾರ ಏನಂದ್ರೆ, ಮನೆಯಲ್ಲಿರುವ ಕೆಲವೊಂದು ವಸ್ತುಗಳಿಂದಲೂ ಕೂಡ ನಮಗೆ ಕ್ಯಾನ್ಸರ್ ಬರಬಹುದು. ಎಚ್ಚರ. ಪ್ರಪಂಚದಾದ್ಯಂತ ಇಂದು ಚಿಕಿತ್ಸೆ ಇಲ್ಲದೆ ಹಲವರನ್ನು ಬಲಿ ಪಡೆಯುವಂತಹ ಮಾರಕ ಕಾಯಿಲೆ ಇದೆ ಎಂದರೆ ಅದು ಕ್ಯಾನ್ಸರ್. ಕ್ಯಾನ್ಸರ್ ಕಾರಕ ವಸ್ತುಗಳಿಂದ ನಮಗೆ ತೊಂದರೆ ಇರುವುದು ಸಹಜ. ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಮತ್ತು ನಮ್ಮ ಮನೆಯಲ್ಲಿಯೇ ಕ್ಯಾನ್ಸರ್ ಕಾರಕ ವಸ್ತುಗಳು ಇವೆ ಎಂದರೆ ನಮಗೆ ಆಶ್ಚರ್ಯವಾಗದೇ ಇರಲಾರದು. ಅಂತಹ ವಸ್ತುಗಳನ್ನು ನಾವು ಆಗಾಗ ಬಳಕೆ ಮಾಡುತ್ತೇವೆ ಮತ್ತು ಅವುಗಳಿಂದ ನಮಗೆ ಗೊತ್ತಿಲ್ಲದೆ ತೊಂದರೆಯನ್ನು ಕೂಡ ಅನುಭವಿಸುತ್ತಿದ್ದೇವೆ. ಅವುಗಳು ಯಾವ್ಯಾವು ಅಂತ ನಿಮಗೆ ಗೊತ್ತಾ? ಮೊದಲನೆಯದಾಗಿ ಪೇಂಟ್ ವಾಸನೆ ಖಂಡಿತ ಕ್ಯಾನ್ಸರ್ ಕಾರಕ. ಏಕೆಂದರೆ ಇದರಲ್ಲಿ ಬೆಂಜಿನ್, ಟಾಲಿನ್ ಮತ್ತು ಈಥೈಲ್ ಬೆಂಜಿನ್ ಇರುತ್ತದೆ. ಭಾರೀ ಲೋಹಗಳ ಜೊತೆ ಇವುಗಳು ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪ್ರಭಾವ ಬೀರಿ ಕ್ಯಾನ್ಸರ್ ತರುವ ಸಾಧ್ಯತೆ ಹೆಚ್ಚಿದೆ. ಇದು ಉಸಿರಾಟಕ್ಕೆ ಸಮಸ್ಯೆ, ಅಲರ್ಜಿ ತರುವ ಜೊತೆಗೆ ಚರ್ಮದ ಕಿರಿಕಿರಿಯನ್ನು ಸಹ ಉಂಟು ಮಾಡಬಹುದು. ಹಾಸಿಗೆಯಲ್ಲಿ ಬಳಸುವ ಫೋಮ್ ಕೂಡ ಹಾನಿಕಾರಕ ಸಂಯುಕ್ತಗಳನ್ನು ಒಳಗೊಂಡಿದ್ದು ಅವುಗಳು ಆರೋಗ್ಯದ ಮೇಲೆ ಸಮಸ್ಯೆಗಳನ್ನು ತಂದುಕೊಡುತ್ತವೆ. ಉಸಿರಾಟದ ತೊಂದರೆಯಿಂದ ಹಿಡಿದು ಬೇರೆ ಬೇರೆ ಥರದ ಆರೋಗ್ಯ ಸಮಸ್ಯೆಗಳನ್ನು ದೀರ್ಘಕಾಲದವರೆಗೆ ಬರುವಂತೆ ಮಾಡುತ್ತವೆ. ಮನೆಯಲ್ಲಿ ಮಕ್ಕಳು ಸಹಜವಾಗಿ ನೆಲದ ಮೇಲೆ ಹಾಕಿರುವ ಕಾರ್ಪೆಟ್ ಮೇಲೆ ಹೆಚ್ಚು ಕಾಲ ಕಳೆಯುತ್ತಾರೆ. ಇದು ಅವರಲ್ಲಿ ಕ್ಯಾನ್ಸರ್ ತೊಂದರೆಗಳನ್ನು ತರುವಂತಹ ಸಾಧ್ಯತೆ ಇದೆ ಎಂದರೆ ನೀವೆಲ್ಲ ನಂಬ್ತೀರಾ? ಇಲ್ಲ ಅಲ್ವಾ? ಹಾಗಾದ್ರೆ ಕೇಳಿ. California Department of Toxic Substance ಹೇಳುವ ಹಾಗೆ ಕಾರ್ಪೆಟ್ಗಳು ಹಾಗೂ ರಗ್ಗಳು ತಮ್ಮಲ್ಲಿ ಬೇರೆ ಬೇರೆ ತರಹದ ಧೂಳಿನ ಕಣಗಳು ಮತ್ತು ಇನ್ನಿತರ ಅಂಶಗಳನ್ನು ಒಳಗೊಂಡಿರುತ್ತದೆ. ಇವು ಮಕ್ಕಳಿಗೆ ಕ್ಯಾನ್ಸರ್ ಸೇರಿದಂತೆ ಇನ್ನೂ ಹಲವಾರು ಉಸಿರಾಟಕ್ಕೆ ಸಂಬಂಧಿಸಿದ ಕಾಯಿಲೆಗಳನ್ನು ತರುವ ಸಾಧ್ಯತೆ ಹೆಚ್ಚಿದೆ. ವಿಶೇಷವಾಗಿ ಮಕ್ಕಳಲ್ಲಿ ಕೀಟನಾಶಕಗಳು ಕ್ಯಾನ್ಸರ್ ತಂದುಕೊಡುವ ಸಾಧ್ಯತೆ ಇರುತ್ತದೆ. ಅವರಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಇದನ್ನು ಸೇವಿಸುವುದರಿಂದ ಸಮಸ್ಯೆ ತಂದುಕೊಳ್ಳುತ್ತಾರೆ. ಹಲವು ಅಧ್ಯಯನಗಳು ಹೇಳುವ ಹಾಗೆ ಗರ್ಭಾವಸ್ಥೆಯಲ್ಲಿ ಮತ್ತು ಬಾಣಂತನದ ಸಂದರ್ಭದಲ್ಲಿ ತಾಯಿಯಿಂದ ಮಗುವಿಗೆ ಸಮಸ್ಯೆ ಬರುವಂತಹ ಸಾಧ್ಯತೆ ಇರುತ್ತದೆ. ಇನ್ನು ಗರ್ಭನಿರೋಧಕ ಔಷಧಿಗಳು, ಹಾಗೆ ಸಂಸ್ಕರಿಸದ ಮಾಂಸಾಹಾರ, ಹಾಗೆ ಆಲ್ಕೋಹಾಲ್ ಸೇವನೆ, candle, non sticky cookware, plastic container ಅಥವಾ ಬಾಟಲ್ ಬಳಸೋದ್ರಿಂದಲೂ ಕೂಡ ನಮಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚಿದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಇದೇ ರೀತಿ ಮಾಹಿತಿ ನಿಮಗೆ ತಲುಪಬೇಕಾದ್ರೆ ನಮ್ಮ ಚಾನೆಲ್ನನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.